ಎಲ್ಲರಿಗೂ ನಮಸ್ಕಾರ. Welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಶೇಷತೆ ಏನು ಅಂದರೆ, ನಾಲ್ಕನೇ ದಿನದ ನವರಾತ್ರಿ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಮೂರನೇ ದಿನದ ನವರಾತ್ರಿ ಬಗ್ಗೆ. ಯಾಕೆ ಅಂತಂದರೆ ನನ್ನ ಮಗಳಿಗೆ ಹುಷಾರಿಲ್ಲ, ಸೊ ಅದಕ್ಕೋಸ್ಕರ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ ಅಂತ ಕೇಳ್ಕೊತ. ಆದರೆ ನಿನ್ನೆ ವಿಡಿಯೋ ಬಗ್ಗೆ ಮಹತ್ವನ ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಟ್ಟು ನಾನು ನಾಲ್ಕನೇ ದಿನದ ಬಗ್ಗೆ ಹೇಳ್ತಾ ಹೋಗ್ತೀನಿ. ನಿನ್ನೆ ಬಂದು ನಾವು ಚಂದ್ರ ಚಂದ್ರಘಂಟಾ ದೇವಿಯನ್ನು ಆಚರಣೆ ಮಾಡುವಂತಹ ದಿನವಾಗಿತ್ತು. ಆ ದೇವಿಯನ್ನು ಆರಾಧಿಸುವಂಥ ದಿನವಾಗಿತ್ತು. ಆ ದೇವಿಗೆ ನೀಲಿ ಕಡು ಬಣ್ಣ ಕಡು ನೀಲಿ ಬಣ್ಣ ಅಂತಂದರೆ ತುಂಬಾ ಇಷ್ಟ. ಸೊ ಚಂದ್ರಘಂಟಾ ದೇವಿ ಅಂತ ಯಾಕೆ ಹೆಸರು ಬಂತು ಅಂದರೆ, ಶಿವನನ್ನು ಹೋಲಿಸ್ಕೊಂಡು ಮದುವೆ ಆಗುವಂಥ ಟೈಮಲ್ಲಿ ಅರ್ಧ ಚಂದ್ರಘಂಟಾ ಕೃತಿಯ ಗಂಟೆಯನ್ನು ತಲೆ ತಲೆಯ ಮುಡಿಯಲ್ಲಿ ಧರಿಸ್ಕೊಂಡಿರೋಂತಹ ಕಾರಣಕ್ಕೆ ಚಂದ್ರಘಂಟಾ ದೇವಿ ಅನ್ನೋ ಹೆಸರು ಕೂಡ ಬಂದಿತ್ತು. ಆ ಚಂದ್ರಘಂಟಾ ದೇವಿ ದುಷ್ಟರನ್ನು ಸಂಹಾರ ಮಾಡೋಕ್ಕೋಸ್ಕರ ಈ ಅವತಾರನ ತಾಳಿದ್ದು. ಪಾರ್ವತಿಯೇ ದೇವಿಯೇ ಅನೇಕ ರೀತಿಯಲ್ಲಿ ಅವತಾರಗಳನ್ನ ತಾಳಿ ಈ ಮೂರನೇ ಅವತಾರ ಕೂಡ ಚಂದ್ರಘಂಟಾ ದೇವಿ ಅವತಾರ. ಸೊ ದುಷ್ಟರನ್ನ ಸಂಹಾರ ಮಾಡೋಕ್ಕೋಸ್ಕರನೇ ದೇವಿ ಈ ಅವತಾರನ ತ ತಗೊಂಡಿದ್ದು. ಈ ದೇವಿಯನ್ನ ನಾವು ಆರೋದ್ರ ಆರಾಧಿಸೋದ್ರಿಂದ ನಮಗೆ ಶಕ್ತಿ, ಧೈರ್ಯ ಮತ್ತು ಸಹನೆ ಈ ಎಲ್ಲವೂ ಸಿಗುತ್ತೆ. ಅದರಿಂದ ಈ ದೇವಿಯನ್ನ ಆರಾಧನೆ ಮಾಡ್ ಮಾಡ್ತಾರೆ ಮೂರನೇ ದಿನವಾಗಿ. ಇನ್ನು ನಾಲ್ಕನೇ ದಿನದ ಬಗ್ಗೆ ಹೇಳಬೇಕು ಅಂತ ಹೊರಟ್ರೆ, ಈ ವಿಡಿಯೋನ ಮುಂದೆ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೆ. ಅದ್ರ ಜೊತೆಗೆ ರಂಗೋಲಿ ಜೊತೆಗೆ ನಾನು ನಾಲ್ಕನೇ ದಿನದ ಬಗ್ಗೆ ಮಹತ್ವದ ಬಗ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ.
ನಾಲ್ಕೆ ನಾಲ್ಕನೇ ದಿಯ ದಿನವನ್ನು ನಾವು ಕುಷ್ಮಾಂಡ ದೇವಿಯ ಆಚರಣೆಯನ್ನು ಮಾಡ್ತೀವಿ. ಅಂದರೆ ನವರಾತ್ರಿಯಲ್ಲಿ ನಾಲ್ಕನೆಯ ದಿನ ಕುಷ್ಮಾಂಡ ದೇವಿ. ಕು ಅಂದರೆ ಸ್ವಲ್ಪ ಅಂತ, ಉಷ್ಮ ಅಂತ ಅಂದರೆ ಶಕ್ತಿ ಅಥವಾ ತಾಪ ಅಂತ, ಅಂಡ ಅಂತ ಅಂದರೆ ಬ್ರಹ್ಮಾಂಡ. ಸ್ವಲ್ಪ ನಗುವಿನಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು ನಮ್ಮ ಕುಷ್ಮಾಂಡ ದೇವಿ ಅಂತಲೇ ಹೇಳ್ಬೋದು. ಕುಷ್ಮಾಂಡ ದೇವಿ ಅಷ್ಟಭುಜ ಕೈಗಳನ್ನು ಹೊಂದಿರ್ತಾಳೆ. ಕೈಗಳಲ್ಲಿ ಕಮಲ, ಗದೆ, ಧನಸ್ಸು, ಬಾಣ, ಅಮೃತ ಕಲಶ, ಜಪಮಾಲೆ, ಚಕ್ರ, ಗದೆ ಇತ್ಯಾದಿ ಶಸ್ತ್ರಗಳನ್ನು ಇಟ್ಕೊಂಡಿರ್ತಾಳೆ. ಸೂರ್ಯಮಂಡಲದೊಳಗೆ ಸೂರ್ಯನ ತೇಜಸ್ಸನ್ನು ತೇಜಸ್ಸೇ ಅವರ ದಿಕ್ಕು ದಿವ್ಯ ಕಿರಣ ಅಂತಲೇ ಹೇಳ್ಬೋದು. ಕುಷ್ಮಾಂಡ ದೇವಿ ಸ ವಾಹನ ಬಂದು ಸಿಂಹ ಆಗಿರುತ್ತೆ. ಇಡೀ ವಿಶ್ವವನ್ನೇ ತಮ್ಮ ನಗುವಿನಿಂದ ಸೃಷ್ಟಿಸಿದವಳಾಗಿರ್ತಾಳೆ. ಆರೋಗ್ಯ, ಐಶ್ವರ್ಯ, ಶಕ್ತಿ ಮತ್ತು ಸಂತೋಷ ನೀಡ್ತಾಳೆ. ಶಕ್ತಿ, ಉತ್ಸಾಹ, ಪ್ರಾಣಶಕ್ತಿಯನ್ನು ಉಂಟು ಮಾಡುವಂತಹ ನಮ್ಮ ಕುಷ್ಮಾಂಡ ದೇವಿ ಆರಾಧನೆ ಮಾಡೋದ್ರಿಂದ ನಮಗೆ ಶಕ್ತಿ, ಉತ್ಸಾಹ, ಪ್ರಾಣಶಕ್ತಿ ಕೂಡ ದೊರೆಯುತ್ತೆ. ಸೂರ್ಯನ ಕಿರಣದಂತೆ ಪ್ರಕಾಶ ಜೀವನವನ್ನು ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಕುಷ್ಮಾಂಡ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಾವು ದುರ್ಬಲತೆ, ಅಜ್ಞಾನ, ಅಂಧಕಾರ ದೂರವಾಗಿ ಆರೋಗ್ಯ, ಸಮೃದ್ಧಿ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಸದಾ ಆನಂದ, ಧೈರ್ಯ, ದೀರ್ಘಾಯುಷು ಕೂಡ ಹೆಚ್ಚಾಗುತ್ತೆ. ಅದರಿಂದ ನಾಲ್ಕನೇ ದಿನವನ್ನು ನಾವು ನವರಾತ್ರಿಯ ದಿನ ಕುಷ್ಮಾಂಡ ದೇವಿಯನ್ನು ಆಚರಣೆ ಮಾಡ್ತೀವಿ. ಕುಷ್ಮಾಂಡ ದೇವಿಗೆ ವಿಶೇಷ ಬಣ್ಣ ಅಂತಂದರೆ ಹಳದಿ ಬಣ್ಣ ಆಗಿರುತ್ತೆ. ಸೊ ಇವತ್ತು ಕೂಡ ನಾನು ಕೂಡ ಹಳದಿ ಬಣ್ಣವನ್ನು ಬಣ್ಣದ ಸೀರೆಯನ್ನು ಧರಿಸಿ ಪೂಜೆಯನ್ನು ಮಾಡಿದ್ದೀನಿ. ನೀವು ಕೂಡ ಗೋಧೂಳಿ ಲಗ್ನದಲ್ಲಿ ಈ ಪೂಜೆಯನ್ನು ಮಾಡೋದ್ರಿಂದ ಇಷ್ಟೆಲ್ಲ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ತುಂಬ ವಿಶೇಷವಾಗಿದೆ. ತಪ್ಪದಲೇ ಈ ರಂಗೋಲಿ ಜೊತೆಗೆ ಪೂಜೆಯನ್ನು ಗೋಧೂಳಿ ಲಗ್ನದಲ್ಲಿ ಮಾಡಿ ಅಂತ ಕೇಳ್ಕೊತ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ಒಂದು ಅಂದರೆ ಐದನೇ ದಿನದ ವಿಶೇಷತೆ ಬಗ್ಗೆ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.